ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯರ್ಯಾಣಂ ನಮೋ ಉಪಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೋಣಂ. ಆಚಾರ್ಯ ಶ್ರೀ ಭಗವತ್ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತಾರಂ ಕರ್ಮ ಭೂಭೃತಾಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ. ಅನಂತ ಅನಂತ ಸಿದ್ಧ ಪರಮೇಷ್ಠಿ ಭಗವಾನ ಕಿ ಜಯ ಹೋ. ಚೌಬೀಸು ತೀರ್ಥಂಕರ ಭಗವಾನ ಕಿ ಜಯ ಹೋ. ಆಚಾರ್ಯ ಶ್ರೀ ಭಗವತ್ ಉಮಾಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮಹಾರಾಜ್ ಕಿ ಜಯ ಹೋ. ಮುನಿಶ್ರೀ ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜಯ ಹೋ. ಮೂರು ಕಡಿಮೆ ಒಂಬತ್ತು ಕೋಟಿ ಮುನಿರಾಜ್ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ. ತತ್ವಾರ್ಥ ಸೂತ್ರ ಎರಡನೇ ಅಧ್ಯಾಯದಲ್ಲಿ ಹಿಂದಿನ ಸಂಚಿಕೆಯಲ್ಲಿ ಯಾವ ಜನ್ಮದಿಂದ ಯಾವ ಶರೀರ ಆಗುತ್ತದೆ, ತಪಸ್ಸಿನ ಪ್ರಭಾವದಿಂದ ಆಗುವ ಶರೀರ ಹಾಗೂ ಆಹಾರಕ ಶರೀರದ ಸ್ವರೂಪವನ್ನು ತಿಳಿದೆವು. ಈಗ ಮುಂದಿನ ಸೂತ್ರದಲ್ಲಿ ಸೂತ್ರಕಾರರು ಲಿಂಗದ ವರ್ಣನೆಯನ್ನು ಮಾಡುತ್ತಾರೆ. ಸೂತ್ರ ಐವತ್ತು.
ನಾರಕ ಸಮುರ್ಚೀನೋ ನಪುಂಸಕಾನಿ. ನಾರಕ ಸಮುರ್ಚೀನೋ ನಪುಂಸಕಾನಿ. ಅರ್ಥ, ನಾರಕಿ ಮತ್ತು ಸಮುರ್ಚನ ಜೀವರು ನಪುಂಸಕ ಲಿಂಗದವರೇ ಇರುತ್ತಾರೆ. ಮುಂದಿನ ಸೂತ್ರ ಐವತ್ತ ಒಂದು. ನ ದೇವಾಹ. ನ ದೇವಾಹ. ಅರ್ಥ, ದೇವತೆಗಳು ನಪುಂಸಕರಾಗಿ ಇರುವುದಿಲ್ಲ. ದೇವತೆಗಳಲ್ಲಿ ಪುರುಷವೇದ ಮತ್ತು ಸ್ತ್ರೀವೇದ ಎರಡು ಭೇದ ಇರುತ್ತದೆ. ಮುಂದಿನ ಸೂತ್ರ ಐವತ್ತ ಎರಡು. ಶೇಷಾಸ್ತ್ರೀವೇದಾಹ. ಶೇಷಾಸ್ತ್ರೀವೇದಾಹ. ಅರ್ಥ, ನಾರಕಿ, ದೇವ ಮತ್ತು ಸಮುರ್ಚನ ಜೀವರುಗಳ ಹೊರತಾಗಿ ಉಳಿದ ಜೀವಿಗಳು ಅಂದರೆ ಗರ್ಭಜ, ತಿರ್ಯಂಚ ಮತ್ತು ಮನುಷ್ಯರು ಮೂರು ವೇದದವರಾಗುತ್ತಾರೆ. ಭೋಗಭೂಮಿ ಮತ್ತು ಮೇಲ್ಚಖಂಡದ ಮನುಷ್ಯರುಗಳಲ್ಲಿ ಸ್ತ್ರೀ ಮತ್ತು ಪುರುಷವೇದವೇ ಆಗುವುದು ವಿಶೇಷವಿದೆ. ಮುಂದೆ ಯಾವ ಯಾವ ಜೀವರು ಪೂರ್ಣ ಆಯುವನ್ನು ಭೋಗಿಸಿಯೇ ಮರಣವನ್ನು ಹೊಂದುತ್ತಾರೆ ಎಂಬುದನ್ನು ಮುಂದಿನ ಸೂತ್ರದಲ್ಲಿ ಹೇಳುತ್ತಾರೆ. ಸೂತ್ರ ಐವತ್ತ ಮೂರು. ಔಪಾಪಾದಿಕ ಚರಮೋತ್ತಮ ದೇಹ ಸಂಖ್ಯೇಯ ವರ್ಷಾಯುಷ್ಯೋ ನಪವರ್ತ್ಯಾಯುಷಾಃ. ಔಪಾಪಾದಿಕ ಚರಮೋತ್ತಮ ದೇಹ ಸಂಖ್ಯೇಯ ವರ್ಷಾಯುಷ್ಯೋ ನಪವರ್ತ್ಯಾಯುಷಾಃ.
ಅರ್ಥ ಔಪಪಾದಿಕ ಅರ್ಥಾತ್ ದೇವ ನಾರಕಿ ಚರಮೋತ್ತಮ ದೇಹ ಅರ್ಥಾತ್ ಅದೇ ಭವದಲ್ಲಿ ಮೋಕ್ಷಕ್ಕೆ ಹೋಗುವಂಥ ಮತ್ತು ಅಸಂಖ್ಯಾತ ವರ್ಷದ ಆಯಸ್ಸುಳ್ಳ ಭೋಗಭೂಮಿಯ ಜೀವರು ಪೂರ್ಣ ಆಯಸ್ಸನ್ನು ಭೋಗಿಸಿಯೇ ಶರೀರವನ್ನು ಬಿಡುತ್ತಾರೆ. ಇವರನ್ನು ವಿಷ, ಶಸ್ತ್ರ ಇತ್ಯಾದಿಗಳಿಂದ ಇವರ ಆಯಸ್ಸನ್ನು ಛೇದಿಸಲು ಆಗುವುದಿಲ್ಲ. ಇವುಗಳನ್ನು ಬಿಟ್ಟು ಉಳಿದ ಜೀವರುಗಳ ಆಯುವಿನ ಯಾವುದೇ ನಿಯಮ ಇರುವುದಿಲ್ಲ. ಈ ಸೂತ್ರದ ವಿಶೇಷಾರ್ಥ: ಕರ್ಮಭೂಮಿ ಮನುಷ್ಯರ ಮತ್ತು ತಿರ್ಯಂಚರ ಭೋಗಿಸಬೇಕಾದ ಆಯು ಉದೀರ್ಣ ಆಗುತ್ತದೆ. ಉದೀರ್ಣ ಆಗುವುದರಿಂದ ಆಯುವಿನ ಸ್ಥಿತಿ ಬೇಗನೆ ಪೂರ್ಣವಾಗಿ ಅಕಾಲದಲ್ಲಿಯೇ ಮರಣವಾಗುತ್ತದೆ. ಹೇಗೆ ಮಾವು ಇತ್ಯಾದಿಗಳನ್ನು ಕಾವು ಕೊಟ್ಟು ಸಮಯಕ್ಕಿಂತ ಮೊದಲೇ ಪಕ್ವವನ್ನಾಗಿ ಮಾಡಲಾಗುತ್ತದೆ. ಒಂದು ಉದಾಹರಣೆಯ ಮುಖಾಂತರ ಇದನ್ನು ಸ್ಪಷ್ಟಗೊಳಿಸಲಾಗುತ್ತದೆ. ಯಾವುದೋ ಜೀವನು ಮನುಷ್ಯಾಯುವಿನ ಬಂಧ ಮಾಡಿಕೊಂಡು ಅದರ ಸ್ಥಿತಿ ನೂರು ವರ್ಷವನ್ನು ಬಂಧಿಸಿಕೊಂಡನು. ಅವನು ಆಯುಕರ್ಮದ ಎಷ್ಟು ಪ್ರದೇಶವನ್ನು ಬಂಧ ಮಾಡಿಕೊಂಡನು, ನೂರು ವರ್ಷದಲ್ಲಿ ಎಷ್ಟು ಸಮಯವಾಗುತ್ತದೆ, ಅಷ್ಟು ಸಮಯದಲ್ಲಿ ಆ ಕರ್ಮ ಪರಮಾಣುಗಳ ನಿಷೇಕ ರಚನೆಯು ತತ್ಕಾಲವೇ ಆಯಿತು. ಯಾವಾಗ ಅವನು ಸತ್ತು ಮನುಷ್ಯ ಪರ್ಯಾಯದಲ್ಲಿ ಜನಿಸಿದನು, ಆಗ ಪ್ರತಿ ಸಮಯ ಆಯುಕರ್ಮದ ಒಂದೊಂದು ನಿಷೇಕ ಉದಯದಲ್ಲಿ ಬಂದು ಕ್ಷಯವಾಗ ತೊಡಗಿತು.
ಇದೇ ಪ್ರಕಾರ ಕ್ರಮದಿಂದ ಒಂದೊಂದು ಸಮಯದಲ್ಲಿ ಒಂದೊಂದು ಆಯುವಿನ ನಿಷೇಕ ಉದಯದಲ್ಲಿ ಬರುತ್ತಾ ಇದ್ದರೆ ನೂರು ವರ್ಷಗಳಲ್ಲಿ ಎಲ್ಲ ನಿಷೇಕಗಳು ಕ್ಷಯಿಸುತ್ತವೆ. ಮತ್ತು ಈ ತರಹ ಆ ಜೀವನ ಪೂರ್ತಿ ನೂರು ವರ್ಷದವರೆಗೆ ಮನುಷ್ಯ ಪರ್ಯಾಯದಲ್ಲಿದ್ದು ಸಾಯುತ್ತಾನೆ. ಆದರೆ ಐವತ್ತ ಎರಡು ವರ್ಷದ ವಯಸ್ಸಿನವರೆಗೆ ಒಂದೊಂದು ಸಮಯದಲ್ಲಿ ಒಂದೊಂದು ನಿಷೇಕದ ನಿರ್ಜರೆಯಾಗುತ್ತಾ ಇತ್ತು. ನಂತರ ಪಾಪಕರ್ಮದ ಉದಯದಿಂದ ಯಾರಾದರೂ ಅವನಿಗೆ ವಿಷ ಕೊಟ್ಟು ಅಥವಾ ಸ್ವಯಂ ವಿಷವನ್ನು ಸೇವಿಸಿ ಅಥವಾ ಯಾವುದಾದರೂ ಭಯಂಕರ ರೋಗ ಸಂಭವಿಸಿ ಅಥವಾ ಯಾರಾದರೂ ಸಾಯಿಸಿದರೆ ಆಗ ಉಳಿದ ನಲವತ್ತ ಎಂಟು ವರ್ಷಗಳಲ್ಲಿ ಉದಯದಲ್ಲಿ ಬರಬೇಕಿದ್ದ ನಿಷೇಕಗಳು ಅಂತರ್ಮುಹೂರ್ತದಲ್ಲಿ ಉದೀರ್ಣೆ ಆಗುತ್ತವೆ. ಇದನ್ನು ಅಕಾಲ ಮರಣ ಎನ್ನುವರು. ಆದರೆ ಯಾರಾದರೂ ಒಂದು ವೇಳೆ ಐವತ್ತ ಎರಡೇ ವರ್ಷ ಆಯುಬಂಧ ಮಾಡಿಕೊಂಡು ಅವನು ಐವತ್ತ ಎರಡು ವರ್ಷಗಳನ್ನು ಪೂರ್ತಿ ಮಾಡಿ ಸತ್ತರೆ ಆಗ ಅಕಾಲ ಮರಣ ಆಗುವುದಿಲ್ಲ. ಇಲ್ಲಿ ಈ ಸೂತ್ರಕ್ಕೆ ಸಂಬಂಧಿಸಿದ ಒಂದು ಪ್ರಶ್ನೆ: ಹೇಗೆ ಕರ್ಮಭೂಮಿ ಮನುಷ್ಯರು ಮತ್ತು ತಿರ್ಯಂಚ ಆಯು ಕಡಿಮೆಯಾಗುತ್ತದೆಯೋ ಹಾಗೆಯೇ ಆಯು ವೃದ್ಧಿ ಆಗುತ್ತದೆ ಹೇಗೆ ಎಂದು ಪ್ರಶ್ನೆ. ಇದರ ಉತ್ತರ, ಯಾವ ಆಯುವನ್ನು ನಾವು ಭೋಗಿಸುತ್ತಾ ಇದ್ದೇವೋ ಅದು ಹೆಚ್ಚು ಆಗಲಾರದು. ಏಕೆಂದರೆ ಆ ಆಯುವಿನ ಬಂಧ ಪೂರ್ವ ಜನ್ಮದಲ್ಲಿಯೇ ಆಗಿಬಿಡುತ್ತದೆ. ಹೀಗಾಗಿ ಅದರಲ್ಲಿ ಹೆಚ್ಚುವ ಪ್ರಶ್ನೆಯಿಲ್ಲ. ಆದರೆ ಕಡಿಮೆಯಂತೂ ಖಂಡಿತ ಆಗಬಹುದು.
ಇಲ್ಲಿಗೆ ತತ್ವಾರ್ಥ ಸೂತ್ರದ ಎರಡನೇ ಅಧ್ಯಾಯ ಪೂರ್ಣವಾಗುತ್ತದೆ. ಇತಿ ತತ್ವಾರ್ಥಾಧಿಗಮೇ ಮೋಕ್ಷಶಾಸ್ತ್ರೇ ದ್ವಿತೀಯೋ ಅಧ್ಯಾಯಃ. ಅನಂತ ಅನಂತ ಸಿದ್ಧ ಪರಮೇಷ್ಠಿ ಭಗವಾನ ಕಿ ಜಯ ಹೋ. ಚೌಬೀಸು ತೀರ್ಥಂಕರ ಭಗವಾನ ಕಿ ಜಯ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮಹಾರಾಜ್ ಕಿ ಜಯ ಹೋ. ಮುನಿಶ್ರೀ ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜಯ ಹೋ. ಮೂರು ಕಡಿಮೆ ಒಂಬತ್ತು ಕೋಟಿ ಮುನಿರಾಜ್ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ.